ಈ ಅನುದಾನಿತ ಶಾಲೆಗಳ ಶಿಕ್ಷಕರ ಭರ್ತಿಗೆ ಸಂಬಂಧಪಟ್ಟ ಹಾಗೆ ತುಂಬ ಜನ ಕೇಳ್ತಾ ಇದ್ರು, ಇಲ್ಲಿ ಏಡೆಡ್ ಸ್ಕೂಲ್ ರಿಕ್ರೂಟ್ಮೆಂಟ್ ಯಾವಾಗ ಮಾಡ್ತಾರೆ ಏನು ಕತೆ ಅಂತ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಇವತ್ತು ಒಂದು ಅಪ್ಡೇಟ್ ಇದೆ. ಈಗ ಕ್ವಿಕ್ಕಾಗಿ ಎಲ್ಲವನ್ನ ಹೇಳಿ ಮುಗಿಸ್ಬಿಡ್ತೀನಿ ನಾನು. ಸೊ ನೋಡಿ, ಇಲ್ಲಿ ಫಸ್ಟ್ ಹೆಡ್ಡಿಂಗಲ್ಲಿ ಅನುದಾನಿತ ಶಾಲೆಗಳ ಖಾಲಿ ಹುದ್ದೆ ಭರ್ತಿಗೆ ಚುರುಕು ಅಂತ ಇದೆ. ಎಜುಕೇಷನ್ ಮಿನಿಸ್ಟರ್ ಹೇಳಿದ್ದಾರೆ ಇದನ್ನು. ಸೊ ಬೇಗ ಬೇಗ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತೀವಿ ಅಂತ. ರಾಜ್ಯದ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರುವಂಥ ಶಿಕ್ಷಕರ ಹುದ್ದೆ ಭರ್ತಿಯನ್ನು ಅದರ ಪ್ರಕ್ರಿಯೆ ಚಾಲನೆಯಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಈಗ ಯಾವ ಒಂದು ಹಂತದಲ್ಲಿ ಅದು ಪ್ರೊಸೀಜರ್ ನಡೀತಾ ಇದೆ ಅದನ್ನು ಹೇಳ್ಬಿಡ್ಬೇಕೀಗ. ಈ ಪ್ರಕ್ರಿಯೆಯಲ್ಲಿ ಉಂಟಾಗಿರ್ತಕ್ಕಂಥ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳನ್ನು ಬಗೆಹರಿಸಿ, ಒಂದಷ್ಟು ಟೆಕ್ನಿಕಲ್ ಇಶ್ಯೂಸ್ ಇದೆ ಅದು, ಹಾಗಾಗಿ ಅದನ್ನು ಡಿಲೇ ಮಾಡಿದರು. ಬಟ್ ಏನೇ ಮಾಡಿದ್ರು ಇಷ್ಟು ವರ್ಷಗಳು ತಗೊಂಡಿದ್ದು ಎಲ್ಲೋ ಒಂದು ಕಡೆ ಆ ಒಂದು ಸಂಸ್ಥೆಗಳಲ್ಲಿ ಯಾರೆಲ್ಲ ಶಿಕ್ಷಕರಾಗಿ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅವ್ರಿಗೆ ಒಂಥರ ನಿರಾಶೆಯನ್ನು ಮೂಡಿಸ್ದಂಗೆ ಅದು. ಸೊ ಅಲ್ಲಿ ಏನು ಟೆಕ್ನಿಕಲ್ ಇಶ್ಯೂ ಇದೆ ಅದನ್ನು ಸೊ ವಿತಿನ್ ಫ್ಯೂ ಡೇಸಲ್ಲಿ ನಾವು ಕ್ಲಿಯರ್ ಮಾಡಿಬಿಟ್ಟು ನಾವು ಏನು ಪ್ರಕ್ರಿಯೆಯನ್ನು ಆರಂಭ ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಈಗ ಮಧು ಬಂಗಾರಪ್ಪನವರು. ನೋಡಿ, ಹಾಗೆ ಇದನ್ನು ಎಗೇನ್ ಕಾಲ್ ಅಪ್ ಮಾಡ್ತೀನಿ ನಾನು. ಮುಂದುವರೆದಂತೆ ಇದಕ್ಕೆ ಸಂಬಂಧಪಟ್ಟಾಗೆ ಯಾವೆಲ್ಲ ವಿಷಯಗಳಿದೆ ಅಂತ ಇಲ್ಲಿ ನೋಡಿ, ಇಲ್ಲಿ ಹೇಳಿದ್ದಾರೆ. ಈಗ ಈ ಸಂಬಂಧ ಕರ್ನಾಟಕ ರಾಜ್ಯ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಅನುದಾನ ರಹಿತ ಶಿಕ್ಷಕರ ಸಂಘಟನೆಯ ಅಧ್ಯಕ್ಷರು, ಸದಸ್ಯರು ಶಾಲಾ ಶಿಕ್ಷಣ ಇಲಾಖೆ ಸಚಿವ ಮಧು ಬಂಗಾರಪ್ಪ ಅವರನ್ನು ಭೇಟಿಯಾಗಿ ಮನವಿಯನ್ನು ಮಾಡಿದ್ರು. ಈಗ ಏನು ಮಾಡಲಿಕ್ಕಾಗಲ್ಲ ಪಾಪ, ಫೈನಲ್ಲು ಹೋರಾಟ ಮಾಡಬೇಕು, ರಿಕ್ವೇಷನ್ ಕೊಡಬೇಕು, ಏನೆಲ್ಲ ಮಾಡಲಿಕ್ಕಾಗುತ್ತೆ ಈಗ ಅವ್ರ ಕಡೆಯಿಂದ ಎಲ್ಲವನ್ನು ಮಾಡಬೇಕಾಗತ್ತೆ. ಸೊ ಈ ಮನವಿಗೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆ ನೀಡಿರ್ತಕ್ಕಂಥ ಅವರು ಅನುದಾನಿತ ಶಾಲೆಗಳಲ್ಲಿನ ಖಾಲಿ ಹುದ್ದೆಗಳ ಭರ್ತಿಗೆ ಚುರುಕುಗೊಳಿಸುವಂಥ ಭರವಸೆಯನ್ನು ನೀಡಿದ್ದಾರೆ. ಭರವಸೆ ಅನ್ನೋದಕ್ಕಿಂತ ಏನಾದರೂ ಲಿಖಿತ ರೂಪದಲ್ಲಿ ಅಥೆಂಟಿಕೇಟೆಡ್ ಡಾಕ್ಯುಮೆಂಟ್ಸನ್ನು ಬಿಡುಗಡೆ ಮಾಡಬೇಕು ಡಿಪಾರ್ಟ್ಮೆಂಟಿಂದ, ಯಾವಾಗ ಮಾಡ್ತಾರೆ ಏನು ಕತೆ ಅಂತ. ಈಗ ಈ ಶಿಕ್ಷಕರ ಸಂಘಟನೆಯ ಮನವಿ ಏನು ಅಂತ, ಏನು ಅವ್ರ ರಿಕ್ವೆಸ್ಟ್ ಏನು ಈಗ ಇಲ್ಲಿ, that is very important. ಅದು ನೋಡೋಣ. ಈಗ ಹಿಂದಿನ ಸರ್ಕಾರಗಳ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಿದ್ದ ಅನುದಾನಿತ ಶಾಲೆಗಳು ಮಾನ್ಯವರಾದ ತಮ್ಮ ಅವಿರತ ಪ್ರಯತ್ನದ ಫಲವಾಗಿ ಮತ್ತೆ ಮರುಜೀವ ಪಡೆಯುವ ಹಂತದಲ್ಲಿದೆ ಅಂತ ಹಂತದಲ್ಲಿ ಇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಈಗ. ಸೊ ಪ್ರೀವಿಯಸ್ ಇಯರ್ಸಲ್ಲಿ ಇದ್ದಂಥ ಕೆಲವೊಂದು ಸರ್ಕಾರಗಳು ಈ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಹುದ್ದೆಗಳ ಸಂಬಂಧಪಟ್ಟಾಗಿ ಅವ್ರ ತಲೆನೇ ಕೆಡಿಸ್ಕೊಂಡಿಲ್ಲ, ಪ್ರಕ್ರಿಯೆಗಳು ನಡೆದೇ ಇಲ್ಲ. ಸೊ ಆ ಸಂಸ್ಥೆಗಳು ಇದೆಯೋ ಇಲ್ಲವೋ ಅನ್ನೋದು ಕೂಡ ಮರ್ತೋಗ್ಬಿಡಿದನೋ ಆ ಒಂದು ಸ್ಥಿತಿಗೆ ತಲುಪಿತ್ತು ಅದು, ನೀವು ಅದಕ್ಕೆ ಮರುಜೀವನ ಕೊಟ್ಟಿದ್ದೀರಾ ಅಂತ ಇವರು ಅವ್ರಿಗೆ ಮನವಿಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ ಈಗ ಅಷ್ಟೇ. ಈಗ ಇನ್ನು ಮುಂದುವರೆದಂತೆ ತಾವು ಐದು ವರ್ಷಗಳವರೆಗಿನ ಅನುದಾನಿತ ಶಾಲೆಗಳ ಬೋಧಕ ಹುದ್ದೆಗಳನ್ನು ತುಂಬಿಕೊಳ್ಳಲು ಆರ್ಥಿಕ ಇಲಾಖೆಯಿಂದ ಅನುಮತಿಯನ್ನು ಕೊಡಿಸಿ ನಮ್ಮೆಲ್ಲರ ಪಾಲಿಗೆ ಆಶಾಕಿರಣರಾಗಿದ್ದೀರಿ ಅಂತ ಹೇಳಿದ್ದಾರೆ ಈಗ. ಅಂದರೆ ಅಪ್ರೂವಲ್ ಪಾಸ್ ಮಾಡಿದ್ದಾರೆ ಈಗ, ಅಂದರೆ ಪ್ರೊಸೀಜರ್ ಸ್ಟಾರ್ಟ್ ಮಾಡಬೇಕು ಪ್ರಕ್ರಿಯೆಗಳನ್ನು ಎರಡು ಸಾವಿರದ ಹದಿನಾರರಿಂದ ಇಪ್ಪತ್ತರವರೆಗಿನ ಅದು ಅದು ಟೈಮ್ ಲೈನ್ ಇರೋದು. ತಮಗಿದು ನಾವೆಲ್ಲ ಭಾಳ ಕೃತಜ್ಞರಾಗಿದ್ದೀವಿ ಅಂತ ಹೇಳ್ತಾರೆ. ಕಳೆದ ಎಂಟು ಒಂಬತ್ತು ವರ್ಷಗಳಿಂದ ನೇಮಕಾತಿ ನಿರೀಕ್ಷೆಯಲ್ಲಿ ಸರ್ಕಾರದಿಂದ ಹಾಗೂ ಆಡಳಿತ ಮಂಡಳಿಯಿಂದ ಯಾವುದೇ ರೀತಿಯ ವೇತನವಿಲ್ಲದೆ ಉಚಿತವಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ನಿಸ್ವಾರ್ಥದಿಂದ ಸೇವೆ ಸಲ್ಲಿಸುತ್ತಾ ನೇಮಕಾತಿಗಾಗಿ ಕಾಯುತ್ತಿರುವ ನಾವು ತಮ್ಮಿಂದ ಮರುಜೀವ ಸಿಕ್ಕಿತ್ತು ಅಂದುಕೊಳ್ಳುವಷ್ಟರಲ್ಲಿ ಸರ್ಕಾರ ನೇಮಕಾತಿಗೆ ತಡೆಯನ್ನು ನೀಡಿರುವುದು ವಿಷಾದನೀಯ. ಅಂದರೆ ಎಲ್ಲವನ್ನ ಆಯಿತು ಈಗ, ಸೊ ಅದನ್ನು ಟೇಕ್ ಆಫೇ ಮಾಡಿರಲಿಲ್ಲ, ಈಗ ಅದನ್ನು I think ಮಾಡಬೇಕು ಅಂತ ಆಯಿತು, ಮರುಜೀವ ಸಿಕ್ತು, ಮತ್ತೆ ಸ್ಟೇ ಆಗಿದೆ ಈಗ. ಅದು ಯಾಕೆ ತಡೆ ಆಗಿದೆ, ಏನು ಕತೆ, ಅವೆಲ್ಲ ಸಮಸ್ಯೆಯನ್ನು ನೀವು ಇಮ್ಮಿಡಿಯೇಟು ಬಗೆಹರಿಸಬೇಕು ಅಂತ ರಿಕ್ವೆಷನ್ ಮಾಡ್ತಾ ಇರೋದು. ಯಾಕೆಂದರೆ ತುಂಬ ವರ್ಷಗಳಿಂದ ಇಲ್ಲಿ ಸರ್ವಿಸ್ ಮಾಡ್ತಾ ಇದ್ದಾರೆ ಈ ಸಂಸ್ಥೆಗಳಲ್ಲಿ, ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ.
ಸೊ ಮುಂದುವರೆದಂತೆ ಹೇಳ್ತಾರೆ ಇಲ್ಲಿ. ಸೊ ನಾವು ನಿಮ್ಮಲ್ಲಿ ಏನು ಒಂದು ಮನವಿಯನ್ನು ಮಾಡ್ಕೋತೀವಿ ಅಂದರೆ ಇಲ್ಲಿ ಹೇಳಿದ್ದಾರೆ, ಆರ್ಥಿಕ ಇಲಾಖೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ತೆರವಾಗಿರತಕ್ಕಂಥ ಹುದ್ದೆಗಳನ್ನು ತುಂಬಿಕೊಳ್ಳಲು ದಿನಾಂಕ ನೋಡಿ ಯಾವಾಗ ಏಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಲಾಸ್ಟ್ ಇಯರು ಆವಾಗ ಇವರು ಅಪ್ರೂವಲ್ ಕೊಟ್ಟಿದ್ರು. ಈಗ ಅಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳು ಭರ್ತಿ ಮಾಡಬೇಕು ಅಂತ. ಆದರೆ ಏನಾಗಿದೆ ಈಗ, ಅವರು ಅಪ್ರೂವಲ್ ಕೊಟ್ಟು ಅನುಮತಿಯನ್ನು ಕೊಟ್ಟು ಒಂದು ಐದಾರು ತಿಂಗಳಾದರೂ ಕೂಡ ಇದುವರೆಗೂ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಾಗಲಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯವರಾಗಲಿ, ಮಾನ್ಯ ಆಯುಕ್ತರಾಗಲಿ, ಶಾಲಾ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟವರು ಯಾರೇ ಆಗಲಿ ಈ ಹುದ್ದೆಯನ್ನು ತುಂಬಲಿಕ್ಕೆ ಅನುಮತಿಯನ್ನು ನೀಡಿಲ್ಲ. ಕೊಟ್ಟಿರುವುದು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಪಾಸ್ ಮಾಡಿರೋದು. ಬಟ್ ಇವ್ರ ಕಡೆಯಿಂದ ಈಗ ಪ್ರೊಸೀಜರ್ ಆರಂಭ ಆಗಬೇಕಲ್ಲ, ಇವರು ಸ್ಟಾಪ್ ಮಾಡಿಲ್ಲ, ಯಾಕೆ ಡಿಲೇ ಮಾಡ್ತಿದ್ದಾರೆ ಅಂತ. ಸೊ ಕಾರಣ ಕೇಳಿದ್ರೆ ಆನ್ಲೈನ್ ತಂತ್ರಾಂಶ ಎರಡು ಒಳ ಮೀಸಲಾತಿ ವರದಿ ಬರುವ ತನಕ ಯಾವುದೇ ನೇಮಕಾತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದನ್ನು ತುಂಬ ಜನ ಕಮೆಂಟಲ್ಲಿ ಕೇಳಿದರು, ಮೊದಲು ಒಳ ಮೀಸಲಾತಿ ಇಶ್ಯೂಸ್ ಕ್ಲಿಯರ್ ಆಗಿಬಿಟ್ರೆ ಸರ್ ಅಟ್ಲೀಸ್ಟ್ ಯಾವ್ದಾದ್ರು ಬೇಗ ಆಗಲಿ ನಾವು ಪ್ರಿಪೇರ್ ಆಗ್ತಾ ಇದ್ದೀವಿ, ಹೆಂಗೋ ಎಕ್ಸಾಮ್ ಬರೆಯೋಣ ಅಂತ ಈಗ. ಸೊ ಈ ಒಳ ಮೀಸಲಾತಿ ಇಶ್ಯೂಸ್ ಎಲ್ಲ ಯಾವಾಗ ಕ್ಲಿಯರ್ ಆಗುತ್ತೆ ಅದನ್ನು ಕಾದು ನೋಡಬೇಕು. ಈಗ ಇದೊಂದು ರೀಸನ್ ಹೇಳ್ತಾರೆ ಈಗ ರಿಕ್ರೂಟ್ಮೆಂಟ್ ಸಂಬಂಧಪಟ್ಟಂಗೆ ಯಾವುದೇ ಪ್ರಶ್ನೆಯನ್ನು ಕೇಳಿದ್ರು ಕೂಡ. ಸೊ ಹಾಗಾಗಿ ಇದರಿಂದ ಏನಾಗಿದೆ ಈಗ ನೋಡಿ, ಈ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ ಈಗ, ನಾವು ಮತ್ತು ರಾಜ್ಯಾದ್ಯಂತ ನಮ್ಮಂತಹ ಸಾವಿರಾರು ಶಿಕ್ಷಕರು ಆತಂಕದಲ್ಲಿದ್ದೇವೆ. ನಮ್ಮಲ್ಲಿ ಕೆಲವು ಶಿಕ್ಷಕರ ನೇಮಕಾತಿ ವಯೋಮಿತಿ ಮೀರುತ್ತಾ ಬಂದಿರ್ತಾ ಇದೆ. ವೇತನವಿಲ್ಲದೆ ನಮ್ಮ ಜೀವನ ಕಷ್ಟಕರವಾಗಿದೆ. ದಿನದ ಒಂದು ಹೊತ್ತಿನ ಊಟಕ್ಕೂ ಪರದಾಡ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಅಂದರೆ ತಮ್ಮ ತಮ್ಮ ಆರ್ಥಿಕವಾಗಿ ಸಮಸ್ಯೆಗಳು ಎಷ್ಟು I think ಅದು ಜಾಸ್ತಿ ಆಗ್ತಾ ಇದೆ, ಆ ಮೇಂಟೆನೆನ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಅವೆಲ್ಲವನ್ನು ಪಾಪ ಭಾಳ ಮುಕ್ತವಾಗಿ ಅವ್ರ ಹತ್ರ ಎಲ್ಲ ಹೇಳ್ಕೊಂಡಿದ್ದಾರೆ ಈಗ. ಸೊ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಶಿಕ್ಷಕರು ತಮ್ಮ ಹಾಗೂ ತಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸುವಲ್ಲಿ ಅಸಹಾಯಕರಾಗಿದ್ದಾರೆ ಅಂತ ಹೇಳ್ತವೆ. ಖಂಡಿತವಾಗ್ಲೂ ಇದು ಅಲ್ವಾ. ಸೊ ಎಲ್ಲಿ ಬೆಳಕಾಗಬೇಕು ಅಲ್ಲಿ ಬಿಟ್ಬಿಟ್ಟು ಸೊ ಬೇರೆಗೆ ಬೇರೆಡೆಗೆ ಬೆಳಕನ್ನು ಕೊಡ್ತಕ್ಕಂಥ ಒಂದು ಏನು ಅನ್ಬೋದು ಇದಕ್ಕೆ ಒಂದು ಸ್ಥಿತಿ ಇದು. ಹಾಗಾಗಿ ಅವೆಲ್ಲವನ್ನು ಅವ್ರು ತೊಡ್ಕೊಂಡಿದ್ದಾರೆ ಎಜುಕೇಷನ್ ಮಿನಿಸ್ಟರ್ ಹತ್ರ. ಸೊ ಈಗ ಈ ಇಷ್ಟು ಡಿಮಾಂಡ್ಸ್ಗೆ ನಾವು ಫುಲ್ಫಿಲ್ ಮಾಡ್ತೀವಿ ಅಂತ ಎಜುಕೇಷನ್ ಮಿನಿಸ್ಟ್ರು ಹೇಳಿದ್ದಾರೆ. ಈಗ ನೋಡಿ ಏನು ಕೇಳಿದ್ರೆ ಇಲ್ಲಿ, ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಖಾಲಿ ಇರುವ ಬೋಧಕರ ಹುದ್ದೆಗಳನ್ನು ತುಂಬಿಕೊಳ್ಳಲು ಇರುವ ತೊಡಕನ್ನು ಮೊದಲು ಏನು ಮಾಡಬೇಕು, ನಿವಾರಣೆ ಮಾಡಬೇಕು. ಅದು ನಿವಾರಣೆ ಆಯಿತು ಅಂದರೆ ಆಟೋಮ್ಯಾಟಿಕ್ ಪ್ರೊಸೀಜರ್ ಸ್ಟಾರ್ಟ್ ಆಗಲಿಕ್ಕೆ ಅವಕಾಶ ಆಗುತ್ತೆ. ಅತ್ಯಂತ ಶೀಘ್ರವಾಗಿ ನೇಮಕಾತಿಗೆ ಅವಕಾಶ ನೀಡಿ ಅಂತ. ಸೊ ಮತ್ತೊಂದು ಡಿಮಾಂಡ್ ಏನು ಇಲ್ಲಿ, ಅದೇ ರೀತಿಯಾದಂಥ ಅನುದಾನಿತ ಶಾಲೆಗಳಲ್ಲಿ ನೇಮಕಾತಿ ನಡೆಯದೆ ಒಂಬತ್ತಕ್ಕೂ ಹೆಚ್ಚು ವರ್ಷ ಗತಿಸಿರುವುದರಿಂದ, ಏನು ತಮಾಷೆನೇ ಇದು, ಎಂಟೊಂಬತ್ತು ವರ್ಷ ಅಂದರೆ ಅನೇಕ ಅಭ್ಯರ್ಥಿಗಳು ನೇಮಕಾತಿ ವಯೋಮಿತಿಯನ್ನು ಮೀರಿ ಹೋಗಿರುವುದರಿಂದ ಕರೋನಾ ಸಮಯದಲ್ಲಿ ನೀಡಿರುವಂತೆ ಮತ್ತು ಸಿವಿಲ್ ಸೇವೆಗಳ ಬಿ ಮತ್ತು ಸಿ ವೃಂದದ ಹುದ್ದೆಗಳ ನೇಮಕಕ್ಕೆ ವಯೋಮಿತಿ ಸಡಿಲಿಕೆ ನೀಡದಂತೆ ಇಲ್ಲೂ ಕೂಡ ನಮ್ಮ ಶಿಕ್ಷಣ ಸಂಸ್ಥೆಗಳಿಗೂ ನೀವೇನು ಮಾಡಬೇಕು, ಏಜ್ ರಿಲ್ಯಾಕ್ಸೇಷನ್ನ ಮಾಡಬೇಕಾಗಿದೆ ಅಂತ ಇವರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. Almost K P S C so ಬೇರೆ ಬೇರೆ ಇಲಾಖೆಗಳಲ್ಲಿ ಕರೋನಾ ಟೈಮಲ್ಲಿ ಯಾವುದೇ ರಿಕ್ರೂಟ್ಮೆಂಟ್ ಆಗಿಲ್ಲ ಅಂತ ಅಂದ್ಕೊಂಡು ಒಂದು ಎರಡು ವರ್ಷ ಅನ್ಸುತ್ತೆ, ಮೇ ಬಿ ಎರಡೋ ಮೂರೋ ವರ್ಷ ಏನು ಮಾಡಿದರೆ ಸೊ ಒಂದು ಅವಧಿಗೆ ಮಾತ್ರ ಸೀಮಿತ ಆಗುವಾಗೆ ಅವರಿಗೆ ವಯೋಮಿತಿಯನ್ನು ಸಡಿಲಿಕೆ ಮಾಡಿದರೆ. ಸೊ ನಮಗೂ ಕೂಡ ಆ ರೀತಿ ಮಾಡಿ, ಇಲ್ಲಾಂದರೆ ನಮಗೆ ಏಜ್ ಬಾರ್ ಆಗ್ತಾ ಇದೆ, ನಾವು ಅಪ್ಲೈ ಮಾಡಲಿಕ್ಕಾಗಲ್ಲ ಅಂತ ಸೊ ಇವರು ಕೇಳ್ಕೊಂಡಿದ್ದಾರೆ ಅವ್ರನ್ನ. ನೆಕ್ಸ್ಟು ಅದೇ ರೀತಿಯಾದಂಥ ಮತ್ತೊಂದು ಬೇಡಿಕೆ ಇದೆ ಇಲ್ಲಿ. ಅನುದಾನಿತ ಶಾಲೆಗಳಲ್ಲಿ ಇಷ್ಟು ವರ್ಷ ಸೇವೆ ಸಲ್ಲಿಸಿರ್ತಕ್ಕಂಥ ತಾತ್ಕಾಲಿಕ ಶಿಕ್ಷಕರಿಗೆ ಪ್ರತಿ ವರ್ಷಕ್ಕೆ ಎರಡು ಮತ್ತು ಗರಿಷ್ಠ ಹತ್ತರಂತೆ ಅವರ ನೇಮಕಾತಿಯಲ್ಲಿ ಕೃಪಾಂಕ ನೀಡಬೇಕು ಅಂತ. ಯಾಕಂದರೆ ರಿಕ್ರೂಟ್ಮೆಂಟೇ ಆಗಿಲ್ವಲ್ಲ, ಪಾಪ ಆಗುತ್ತೆ ಆಗುತ್ತೆ ಅಂತ ಅಂದ್ಕೊಂಡು ಹತ್ತಾರು ವರ್ಷಗಳ ಕಾಲ ಸರ್ವಿಸ್ ಮಾಡಿಬಿಟ್ರು ಈಗ. ಸೊ ದಯಮಾಡಿ ನಮಗೆ ಅದೊಂದು ರೀತಿ ಅವಕಾಶ ಮಾಡಿಕೊಡಿ, ಪರ್ ಇಯರ್ಗೆ ಇಷ್ಟು ಅಂತ ಕೃಪಾಂಕವನ್ನು ಟೆನ್ ಇಯರ್ಸ್ಗೆ ಕೊಡಿ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ ಅದನ್ನು ಯಾವ ಥರ ಮಾಡ್ತಾರೆ ಅಂತ ಡಿಪಾರ್ಟ್ಮೆಂಟ್ ಅವರು. ಆನ್ಲೈನ್ ತಂತ್ರಾಂಶ ಪ್ರಕ್ರಿಯೆಯನ್ನು ಕೈಬಿಟ್ಟು ಈ ಒಂದು ಬಾರಿಗೆ ಅನ್ವಯವಾಗುವಂತೆ ಹಿಂದಿನ ನೇಮಕಾತಿ ಪ್ರಕ್ರಿಯೆಯಂತೆ ಮತ್ತು ರೋಸ್ಟರ್ ಬಿಂದುವಿನಂತೆ ನೇಮಕಾತಿಗೆ ಅವಕಾಶವನ್ನು ಕಲ್ಪಿಸಿಕೊಡಬೇಕು. ಅಂದರೆ ಈಗ ಹೊಸದಾಗಿ ಏನು ಮಾಡೋದು ಬೇಡ, ಮುಂಚೆ ಹೆಂಗೆ ಮಾಡಿದರು ಈ ಒಂದು ಸಲ ಅವಕಾಶ ಮಾಡಿಕೊಡಿ ಅದೇ ರೀತಿ ಅಂತ ಕೇಳ್ತಿದ್ದಾರೆ. ಈಗ ಆನ್ಲೈನ್ ಸಾಫ್ಟ್ವೇರ್ಸ್ ನೀವೇನು ಪ್ರಕ್ರಿಯೆ ಮಾಡ್ತೀರೋ ಅದನ್ನು ಕೈಬಿಟ್ಟು ಅಂತ. ಇನ್ನು ನೆಕ್ಸ್ಟು ಮತ್ತೊಂದಿದೆ ಇಲ್ಲಿ. ಒಟ್ಟಿನಲ್ಲಿ ಇದುವರೆಗೂ ತಮ್ಮ ವೈಯಕ್ತಿಕ ಹಿತಾಸಕ್ತಿಯನ್ನು ತ್ಯಾಗ ಮಾಡಿ ದುಡಿದ ಅನುದಾನಿತ ಶಾಲಾ ತಾತ್ಕಾಲಿಕ ಶಿಕ್ಷಕರಿಗೆ ಅನ್ಯಾಯವಾಗದಂತೆ ನೇಮಕಾತಿಯಲ್ಲಿ ಅವರನ್ನೇ ಪ್ರಥಮ ಆದ್ಯತೆಯ ಮೇರೆಗೆ ಪರಿಗಣಿಸುವಂತೆ ನಿಯಮಾವಳಿಗಳನ್ನು ರೂಪಿಸಬೇಕು ಅಂತ ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಈಗ ಸಂಘಟನೆಯವರು. ಸೊ ಇನ್ನು ಕೊನೆಯದಾಗಿ ಅದರಿಂದ ಸನ್ಮಾನ್ಯ ಶಿಕ್ಷಣ ಸಚಿವರು ತಾವು ದಯಮಾಡಿ ಹೆಂಗಾದರೂ ಮಾಡಿ ಈ ಒಳ ಮೀಸಲಾತಿ ಇಶ್ಯೂಸ್ ಏನಿದೆ ಇಮಿಡಿಯೇಟು ಅವೆಲ್ಲವನ್ನು ಜಾರಿಗೆ ಬೇಗ ಬರಲಿಕ್ಕೆ ಯಾವುದೇ ರೀತಿಯ ವಿಳಂಬವನ್ನು ಮಾಡದೆ ಶಿಕ್ಷಣದ ಮೇಲಿನ ಒಂದು ಕಾಳಜಿಯಿಂದಾಗಿ ಮತ್ತು ನಾವೆಲ್ಲ ತುಂಬ ಕಷ್ಟದಲ್ಲಿದ್ದೀವಿ, ಆಪತ್ತಲ್ಲಿದ್ದೀವಿ, ಇವೆಲ್ಲವನ್ನು ಅನುದಾನ ರಹಿತ ಶಿಕ್ಷಕರಾದ ನಮಗಳ ಹಿತದೃಷ್ಟಿಯಿಂದ ಈ ಮೇಲಿನ ನಮ್ಮ ನಾವು ಇಷ್ಟುವರೆಗೂ ಏನು ರಿಕ್ವೆಸ್ಟ್ ಮಾಡಿದ್ವಿ ಬೇಡಿಕೆಯನ್ನು ಅಷ್ಟೂ ಬೇಡಿಕೆಯನ್ನು ಕನ್ಸಿಡರ್ ಮಾಡಿ ರಿಕ್ರೂಟ್ಮೆಂಟಲ್ಲಿ ನಮಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಅವರು ಇಲ್ಲಿ ಈಗ ರಿಕ್ವಿಷನ್ನ ಪಾಸ್ ಮಾಡಿದ್ದಾರೆ, ಆಯಿತಾ. ಇದಕ್ಕೆ ಈಗ ಎಜುಕೇಷನ್ ಮಿನಿಸ್ಟರ್ ಕೂಡ ಸಕಾರಾತ್ಮಕವಾಗಿ ಸೊ ಪಾಸಿಟಿವ್ ಆಗಿ ಅವರು ಸ್ಪಂದಿಸಿದ್ದಾರೆ ಅಂತ ಒಂದಷ್ಟು ಮಾಹಿತಿ ಇದೆ. ಬಟ್ ಏನೇ ಪಾಸಿಟಿವ್ ಆಗಿ ಸ್ಪಂದಿಸಿದ್ರು ಕೂಡ ಪ್ರೊಸೀಜರ್ ಸ್ಟಾರ್ಟ್ ಆಗಬೇಕು, that is very important. ಈಗ ಒಳ ಮೀಸಲಾತಿ ಇಶ್ಯೂಸ್ ಎಲ್ಲ ಕ್ಲಿಯರ್ ಆಗಿಬಿಡಬೇಕು. ಅದಾಯಿತು ಅಂದರೆ ಈ ಶಿಕ್ಷಣ ಸಂಸ್ಥೆಗಳಲ್ಲಿ ಹುದ್ದೆಗಳನ್ನು ಕಾಲ್ಫರ್ ಮಾಡಲಿಕ್ಕಿರ್ತಕ್ಕಂಥ ಕೆಲವೊಂದಷ್ಟು ಸಾಫ್ಟ್ವೇರ್ ಇಶ್ಯೂಸ್ ಏನಿದೆ ಅದನ್ನು ಬೇಗ ಕ್ಲಿಯರ್ ಮಾಡ್ಕೊಳ್ಬೋದು ಅವರು. ಬಟ್ ಮೇನು ಒಳ ಮೀಸಲಾತಿ ಏನಿದೆ ಇದು ತುಂಬ ರಿಕ್ರೂಟ್ಮೆಂಟ್ಗೆ ಸದ್ಯಕ್ಕೆ ತಡೆಯಾಗಿರೋದ್ರಿಂದ ಅದು ಬೇಗ ಬಂತು ಅಂದರೆ ಉಳಿದಂಥ ಪ್ರಕ್ರಿಯೆಗಳನ್ನು ಇವರು ಬೇಗ ಆರಂಭ ಮಾಡಬೇಕು. ಬಟ್ ಏನೇ ಆದರೂ ಸೊ ಎಜುಕೇಷನ್ನು ಮತ್ತು ಸ್ಟೂಡೆಂಟ್ಸ್ ಅಂತ ಬಂದಾಗ, ಸ್ಕೂಲ್ಸ್ ಅಂತ ಬಂದಾಗ ಫಸ್ಟ್ ಪ್ರಯಾರಿಟಿಯನ್ನು ಅಲ್ಲಿ ಕೊಡಬೇಕಾಗುತ್ತೆ. ಅದಾಗಿಲ್ಲ ಅಂದರೆ ಇದು ಸರ್ವೇ ಸಾಮಾನ್ಯವಾಗಿ ಇವೆಲ್ಲವೂ ಕೂಡ ಡಿಲೇ ಆಗ್ತಾ ಹೋಗುತ್ತೆ. ಇದನ್ನು ಕೂಡ ಒಂದು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ನಿಮಗೆ ಹೇಳಬೇಕಿತ್ತು, ಎಲ್ಲವನ್ನ ನಿಮಗೆ ತಲುಪಿಸಿದ್ದೀನಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.